ಯಾಕೆ ಆ ಥರ ಹಿಡಿದ ಕೂಡಲೇ ಆ ಥರ ಹಾಡಿದ್ರಿ ಅಂದಾಗ ವಿವೇಕಾನಂದರು ಹೇಳ್ತಾರೆ, ನಾನು ಇಲ್ಲಿ ತನಕ ಪ್ರವಾಸ ಮಾಡಿದ್ದು ಅದು ಭೋಗಭೂಮಿ. ಯಾವುದು? ಭೋಗಭೂಮಿಗೆ ಹೋಗಿದ್ದೆ ನಾನು. ಆ ಭೋಗಭೂಮಿಗೆ ಬಂದು ಈಗ ನಾನು ಬಂದಿರೋದು ತ್ಯಾಗಭೂಮಿ. ಈ ತ್ಯಾಗಭೂಮಿನಲ್ಲಿ ಆ ಭೋಗದ್ದೇನಾದ್ರೂ ಅಂಟ್ಕೊಂಡಿದ್ರೆ ಅದು ತೊಳೆಯುವಂತ ಶಕ್ತಿ ಈ ಮಣ್ಣಿಗಿದೆ. ಹಾಗಾಗಿ ಈ ಮಣ್ಣು ಕಣ ಕಣ ಪವಿತ್ರ, ಆಗಾಗ ಅದನ್ನು ತೊಳ್ಕೊತಾ ಇದ್ದೀನಿ ಅಂತ ತೊಳ್ಕೊಳ್ತಾರೆ. ಅದಾದ್ಮೇಲೆ ಕ್ರಿಶ್ಚಿಯನ್ ಪಾದ್ರಿಗಳಿಗೆ ಇವ್ರನ್ನ ಅಟ್ಯಾಕ್ ಮಾಡಬೇಕು ಅಂತ ಆಗ ಅವ್ರು ಕೇಳ್ತಾರೆ, ನಿಮ್ಮ ಮಣ್ಣು ಕಣ ಕಣ ಪವಿತ್ರ ಅಂತ ಹೇಳ್ತೀರಲ್ಲ, ಹಾಗಾದ್ರೆ ನೀವು ಏಸ್ಗೆ ಎಲ್ಲಿ ಮಾಡ್ತೀರಿ, ಎಲ್ಲಿ ಹೇಳ್ತೀರಿ ಅಂತ ಕೇಳ್ತಾರೆ. ಹಂಗಂತವ್ರಿಗೆ ಅಂತಂತದೇ ಉತ್ತರ ಕೊಡ್ತಾರೆ ಅನ್ನಕ್ ವಿವೇಕಾನಂದರು, ನಾವೊಂದು ಕ್ರಾಸ್ ಬರಿತೀವಿ, ಆ ಕ್ರಾಸ್ ಮೇಲೆ ಮಾಡ್ತೀವಿ ಅಂತ.
ತಿರ್ಗಿಸಿ ಮಾತಾಡಲ್ಲ.
ಅಂದ್ರೆ ಇದನ್ನ ನಾನು ಇದು ಒಂದು ಘಟನೆನಾ. ಎರಡನೇ ಘಟನೆ, ವಿವೇಕಾನಂದರು ಚಿಕಾಗೋ ಧರ್ಮ ಸಮ್ಮೇಳನ ಮಾಡಿ ಹಡಗ್ನಲ್ಲಿ ಬರ್ತಾ ಇರ್ತಾರೆ ಭಾರತದ ಕಡೆಗೆ. ಅವ್ರನ್ನೇನಾದ್ರೂ ಮಾಡಿ ಅವ್ರನ್ನ ಅಟ್ಯಾಕ್ ಮಾಡಬೇಕು. ಭಾರತ ಧರ್ಮ ಏನೂ ಅಲ್ಲ, ನಮ್ಮದೇ ಸರ್ವಶ್ರೇಷ್ಠ ಧರ್ಮ. ಈ ಧರ್ಮ ಸಮ್ಮೇಳನ ನಡೆದಿದ್ದೇ ಕ್ರಿಶ್ಚಿಯನ್ ಧರ್ಮ ಸರ್ವಶ್ರೇಷ್ಠ ಅಂತ ಹೇಳೋಕ್ಕೋಸ್ಕರನೇ. ಆದ್ರೆ ಅಲ್ಲಿ ಇಡೀ ಉಡಾಯಿಸ್ಬಿಡ್ತಾರೆ ಇವರು, ಹಿಂದೂ ಧರ್ಮನೇ ಶ್ರೇಷ್ಠ ಅಂತೇಳಿ. ಆದ್ಮೇಲೆ ಏನಾದ್ರೂ ಮಾಡಿ ಅಟ್ಯಾಕ್ ಮಾಡಬೇಕು ಅಂತೇಳಿ ಇವರು ಹಡಗ್ನಲ್ಲಿ ಇಬ್ಬರು ಪಾದ್ರಿಗಳು ಹತ್ಕೋತಾರೆ. ಇಬ್ಬರು ಪಾದ್ರಿಗಳು ಹತ್ಕೊಂಡು ಇವ್ರನ್ನ ಕೀಟ್ಲೆ ಮಾಡೋದು, ಹಿಂದೂ ಧರ್ಮ ಆ ಥರ ಈ ಥರ ಆ ಥರ ಈ ಥರ ಅಂತ. ಇವ್ರಿಗೆ ಸನ್ಯಾಸಿ ಬೇರೆ, ಆಗ ಇವ್ರು ಸಿಟ್ಟು ಗೆದ್ದಳಬಾರ್ದು, ಏನ್ ಮಾಡೋದು ಅಂತೇಳಿ ಅವರಿಂದ ದೂರ ಹೋಗ್ಬೇಡ ಅಂತ ಆ ಕ್ಯಾಬಿನಿಂದ ಹೊರಗಡೆಗೆ ಬರ್ತಾರೆ. ಹೊರಗಡೆಗೆ ಬಂದ್ರೆ ಅಲ್ಲಿ ಬಂದು ಅಲ್ಲಿ ಮಾತಾಡ್ತಾರೆ, ಕ್ಯಾಂಟೀನ್ ಹತ್ರನೂ ಮಾತಾಡ್ತಾರೆ. ಆ ಕ್ಯಾಂಟೀನ್ ಹತ್ರ ಮಾತಾಡ್ತಾ ಇದ್ಮೇಲೆ ಇಲ್ಲೆಲ್ಲ ಬೇಡ ಇವ್ರ ಹತ್ರ ಅಂತೇಳಿ ಸೀದಾ ಹೋಗಿ ಮೇಲ್ಗಡೆ ಹೋಗಿ ಆ ಸಮುದ್ರ ನೋಡ್ತಾ ಸುಮ್ಮನೆ ನಿಂತು ಬಿಡ್ತಾರೆ. ಸಮುದ್ರ ನೋಡ್ತಾ ನಿಂತಿದ್ದಾಗ ಈ ಪಾದ್ರಿಗಳು ಅಲ್ಲೂ ಬಿಡಲ್ಲ, ಅಲ್ಲಿ ಹೋಗ್ತಾರೆ. ಅಲ್ಲಿ ಹೋಗಿ ಇವ್ರು ಸಮುದ್ರಕ್ಕೆ ಮುಖ ಮಾಡಿ ನಿಂತಿದ್ದಾರೆ, ಅವ್ರು ಈ ಕಡೆ ಕಂಬಿ ವರ್ಗ ನಿಂತ್ಕೊಂಡು ಇಬ್ರು ಪಾದ್ರಿಗಳು ನಿಂತ್ಕೋತಾರೆ. ನಿಂತ್ಕೊಂಡು ಧರ್ಮದ ಬಗ್ಗೆ, ಹಿಂದೂ ಧರ್ಮಕ್ಕೆ ಬೈಯಕ್ ಶುರು ಮಾಡ್ತಾರೆ. ಆ ಬೈತಾ ಇದ್ದಾಗೆ ಬೈತಾ ಇದ್ದಾಗೆ ಬೈತಾ ಇದ್ದಾಗ ಸಿಂಗಲ್ ಶಬ್ದ ಒಂದು ಮಾತಾಡಲ್ಲ. ಕುತ್ತಿಗೆಗೆ ಎರಡಕ್ಕೂ ಕೈ ಹಾಕ್ತಾರೆ, ಇಬ್ರಿಗೂ ಹಾಕಿ ಎತ್ತುತ್ತಾರೆ. ಎತ್ತಿ ಇನ್ನೊಂದೇ ಒಂದು ಶಬ್ದ ಭಾರತದ ಬಗ್ಗೆ ಮಾಡಿದ್ರೆ ಸಮುದ್ರಕ್ಕೆ ಹಾಕ್ತೀನಿ ಅಂತ. ಅವರು ಎದ್ರಿ ಬಿಟ್ಬಿಡಿ ಬಿಟ್ಬಿಡಿ ಅಂತಾರೆ, ಬಿಟ್ಬಿಡ್ತಾರೆ. ಆ ಕ್ಷಣದಿಂದ ಇವ್ರ ಹತ್ರ ಅವ್ರು ಸುಳಿಯೋದೇ ಇಲ್ಲ. ಆ ಇಡೀ ಹಡಗ್ನಲ್ಲಿ ಅವ್ರ ಹತ್ರ ಬರೋದೇ ಇಲ್ಲ. ಯಾಕೆ ವೀರ ಸನ್ಯಾಸಿ ಅಂತ ಕೇಳಿದ್ರೆ, ತಾನ್ ಸನ್ಯಾಸಿ ಅಂತ ಸುಮ್ಮನ್ ಕೂರ್ಲಿಲ್ಲ. ನಮ್ ದೇಶಕ್ಕೆ ಏನಾದ್ರು ಈ ತರದ್ ಬಂದಾಗ ನಾನು ವೀರನೂ ಆಗಬಲ್ಲೆ ಅನ್ನೋದನ್ನ ತೋರಿಸಿದ್ದಾರೆ. ಮತ್ತೆ ಯಾರ್ಯಾರಿಗೆ ಹೆಂಗ್ ಉತ್ತರ ಕೊಡ್ಬೇಕು ಹಂಗಂಗ್ ಉತ್ತರ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಬಹಳ ಅಂತಂದ್ರೆ ಇದಕ್ಕೆ ಹೋಗ್ತಾರಲ್ಲ, ಧರ್ಮ ಸಮ್ಮೇಳನಕ್ಕೆ ಹೋದವಾಗ ಅವ್ರದ್ದು ಇದೆಲ್ಲ ಕಳ್ಕೊಂಡ್ಬಿಡ್ತಾರೆ, ಗುರುತಿನ ಪತ್ರಗಳು ಎಲ್ಲ ಕಳ್ಕೊಂಡ್ಬಿಡ್ತಾರೆ. ಕಳ್ಕೊಂಡಾದ್ಮೇಲೆ ಆ ಪತ್ರ ಆದ್ಮೇಲೆ ಅವ್ರಿಗೆ ಒಂದು ಮನೆಯಲ್ಲಿ ಉಳ್ಕೊಳಕ್ಕೆಲ್ಲ ವ್ಯವಸ್ಥೆ ಆಗುತ್ತೆ. ಆ ಮನೆ ಯಜಮಾನಿ ತುಂಬಾ ಅತ್ಯಂತ ರೂಪವತಿ ಸುಂದರಿ ಅವಳು. ಆ ಸುಂದರಿ ಇದ್ದವಳು ಅವಳು ಹೇಳ್ತಾಳೆ, ನೀವು ನೋಡ್ತಾ ಇದ್ರೆ ಬಹಳ ಹ್ಯಾಂಡ್ಸಮ್ ಆಗಿದ್ರಿ, ಚೆನ್ನಾಗಿ ಕಾಣ್ತಾ ಇದ್ರಿ, ಹಾಗಾಗಿ ನೀವು ನನ್ನ ಮದುವೆ ಆಗಿ ಅಂತ. ಆಗ ಮದುವೆ ಆಗಿ ಅಂದ ಕೂಡಲೇ ಇವ್ರು ಹೇಳ್ತಾರೆ, ನಾನು ಯಾಕೆ ಮದುವೆ ಆಗ್ಬೇಕು ಅಂತ. ನಾನು ಯಾಕೆ ಮದುವೆ ಆಗ್ಬೇಕು ಅಂದ್ರೆ ನಿಮ್ ತರದ ಮಗು ನನಗ್ ಬೇಕು ಅಂತ, ನಿಮ್ ತರದ್ದು ಮಗು ಬೇಕು ಅಂತ. ಅದಕ್ಕೆ ಇವ್ರೇನ್ ಹೇಳ್ತಾರೆ, ಅದು ಪ್ರೋಸೆಸ್ ಲೇಟ್ ಆಗತ್ತೆ, ನನ್ನನ್ನು ನೀನ್ ಮಗ ಮಾಡ್ಕೋ, ನೀನ್ ನಮ್ಮ ಅಮ್ಮ ಆಗು ಅಂತ.
ಬನ್ನಿ ಬನ್ನಿ.